ಎಲ್ರಿಗೂ ನಮಸ್ಕಾರ. ನಾವೆಲ್ಲ ranghabhomi kalavidaru. ಸೊ ನಾವು ಒಂದು ಸಿನಿಮಾ ಮಾಡಲಿಕ್ಕೆ ಹೊರಗೆ ಬಂದವ್ರು ನಾವು. ಇದು ಇಲ್ಲೀಗಲ್ ಅಂತ ಒಂದು ಸಿನಿಮಾ. ಸೊ ಈ ಮೂವಿ ಸ್ಕ್ರಿಪ್ಟ್ ಎಲ್ಲ ರೆಡಿ ಮಾಡ್ಕೊಂಡು ಹೊರಗೆ ಬಂದಾಗ ಹೊಸಬ್ರಂತ ಅವಕಾಶ ಸಿಗಲಿಲ್ಲ. ಸೊ ನಾವು ಒಂದು ಹೆಜ್ಜೆ ಮುಂದೆ ಹಾಕಿ ಒಂದು ಪುಸ್ತಕ ಬರೆದು, ನಿಧಿ ಅಂತ ಒಂದು ಪುಸ್ತಕ ಬರೆದು, ಈ ಪುಸ್ತಕವನ್ನು ಜನರಿಗೆ ತಲುಪಿಸಿ ಆ ಬರೋ ಹಣದಲ್ಲಿ ಸಿನಿಮಾ ಮಾಡೋಣ ಅಂತ. ಈ ಪುಸ್ತಕದಲ್ಲಿ 5 ಕತೆ ಇದೆ. ನೀವು ನಿಮ್ಮ ಅಜ್ಜಿ ತಾತ ಹೇಳೋ ಕತೆಗಳು ಕೇಳಿರ್ತೀರ, ಆದರೆ ಈ ಜನ್ರೇಷನ್ ಮಕ್ಕಳಿಗೆ ಕೇಳಿಸ್ಕೊಳ್ಳೋ ಕಿವಿ ಇಲ್ಲದೆ ಇರೋ ಕಾರಣಕ್ಕೆ ಹೇಳೋ ಅಜ್ಜಿ ಬಾಯಿ ಇಲ್ಲ. ಸೊ ನಾವು ಅವ್ರನ್ನೆಲ್ಲ ಕೂರಿಸ್ಕೊಂಡು ಹಲವಾರು ಹಳ್ಳಿಗಳಿಗೆಲ್ಲ ಹೋಗಿ ಅವ್ರನ್ನ ಕೂರಿಸ್ಕೊಂಡು, ಅಜ್ಜಿ ತಾತನ ಕೂರಿಸ್ಕೊಂಡು ಅವ್ರು ಹೇಳೋ ಕತೆ, ನೀತಿ ಕಥೆನ ಡಾಕ್ಯುಮೆಂಟ್ರಿ ಮಾಡಿ ಈ ಪುಸ್ತಕದಲ್ಲಿ 5 ಕತೆ ಫಿಲ್ಟರ್ ಮಾಡಿ ಬರೆದಿದ್ದೀವಿ. ಸೊ ಇದಕ್ಕೆ ನಿಧಿ ಕತೆಗಳ ಕುಡಿಕೆ ಅಂತ ಹೆಸರು ಕೊಟ್ಟು ಈ ಪುಸ್ತಕವನ್ನು ನೀವು ಖರೀದಿ ಮಾಡೋದ್ರಿಂದ ನಮ್ಮ ಸಿನಿಮಾಗೆ ಒಂದು ದಾರಿ ಆಗುತ್ತೆ. ದಯವಿಟ್ಟು ನಿಮ್ಮ ಸಹಾಯವನ್ನು ನೀಡಲಾಗುತ್ತೆ. ನಮ್ಮ ತಂಡದ ಒಂದು ಆಫೀಸ್ ಇದೆ ಕತ್ತರಗುಪ್ಪೆಯಲ್ಲಿ, ನಯರ ಪೆಟ್ರೋಲ್ ಬಂಕ್ ಹತ್ರ. ಸೊ ಅಲ್ಲಿಂದ ಒಂದು 5 ನಿಮಿಷ ನಮ್ಮ ಆಫೀಸ್ ಇದೆ. ಸೊ ನೀವು ಅಲ್ಲಿ ಬಂದು ಫೋನ್ ನಂಬರ್ಗೆ ಫೋನ್ ಮಾಡಿದ್ರೆ ನಾವೇ ನಮ್ಮ ತಂಡದಿಂದ ಯಾರೊಬ್ಬರು ಬಂದು ನಿಮ್ಮ ಭೇಟಿ ಆಗ್ತೀವಿ. ಸೊ ಇಲ್ಲಿ ಸ್ಕ್ಯಾನರ್ ಇದೆ ಆ್ಯಂಡ್ ನಂಬರ್ ಕೂಡ ಇದೆ. ಆ್ಯಂಡ್ ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಹಾಯ್ ಅಂತ ಕಳಿಸಿ, ನಿಮ್ಮ ಡೀಟೇಲ್ಸ್ ಕಳಿಸಿದ್ರೆ ನಾವೇ ಹೋಮ್ ಡೆಲಿವರಿ ಕೂಡ ಮಾಡ್ತೀವಿ. ಸೊ ನಮ್ಮ ಈ ಚಿಕ್ಕ ಪ್ರಯತ್ನಕ್ಕೆ ನಿಮ್ಮ ಸಹಾಯ ತುಂಬ ನೀಡಲಾಗುತ್ತೆ. Thank you.